It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಸ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು, one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ಹಿರಿಯ ಪ್ರಾಥಮಿಕ ಶಾಲೆಯ ನೂತನವಾಗಿ ಏಳು ಕೊಠಡಿಗಳನ್ನು ಇವತ್ತು ತೊಂಬತ್ತೊಂಬತ್ತು ಲಕ್ಷ ರೂಪಾಯಿಗಳನ್ನು, ಅಂದರೆ ಒಂದು ಕೋಟಿ ರೂಪಾಯಿಗಳಷ್ಟು ಇವತ್ತು ಏಳು ರೂಮಗಳನ್ನು ಶಂಕುಸ್ಥಾಪನೆಯ ಅಡಿಗಲ್ಲನ್ನು ಮಾಡಿದ್ವಿ. ಇದು ಉತ್ತಮವಾದಂಥ ಶಾಲೆ ಕೊಠಡಿಯನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ ಪಿ ಡಬ್ಲ್ಯೂ ಡಿ ಇಲಾಖೆ ಮತ್ತು ಕ್ಯಾಶುಟೆಕ್ ಇಲಾಖೆ ಎರಡೂ ಇಲಾಖೆ ವತಿಯಿಂದ ಇವತ್ತು ಈ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದೀವಿ. ಹಾಗಾಗಿ ಇವತ್ತು ಬಹುದಿನಗಳಿಂದ ಏನು ಜಾಗದ ಕೊರತೆಯಿಂದ ಶಾಲೆ ಕೊಠಡಿಗಳು ಬಹಳಷ್ಟು ಕಡಿಮೆ ಇತ್ತು ಮತ್ತು ಬಹಳಷ್ಟು ಮಕ್ಕಳ ಸಂಖ್ಯೆ ಕೂಡ ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ಎರಡು ಮೂರು ರೂಮ್ ಇಡೋದಕ್ಕಿಂತ ಒಟ್ಟಾಗಿ ಒಂದೇ ಸಾರಿ ಸುಮಾರು ಒಂದು ಏಳು ರೂಮ್ಗಳನ್ನು, ಕ್ಲಾಸ್ ರೂಮ್ಗಳನ್ನು ಒಟ್ಟಿಗೆ ಒಂದು ಕೋಟಿ ರೂಪಾಯಿಗಳಷ್ಟು ಇವತ್ತು ಅನುದಾನವನ್ನು ಕೊಡೋದ್ರ ಜೊತೆಗೆ ಇವತ್ತು ಶಂಕುಸ್ಥಾಪನೆಯನ್ನು ಪ್ರಾರಂಭಿಸಿದ್ವಿ. ಇವತ್ತು ಗ್ರಾಮದ ಎಲ್ಲ ಹಿರಿಯರು ಮತ್ತು ಎಸ್ ಡಿ ಎಂ ಸಿಯ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಶಾಲಾ ಶಿಕ್ಷಕ ಮುಖ್ಯ ಉಪಾಧ್ಯಾಯರು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಎಲ್ಲ ನಮ್ಮ ಇಲಾಖೆಯ ಅಧಿಕಾರಿ ಮಿತ್ರರು ಎಲ್ಲರೂ ಕೂಡ ಇವತ್ತು ಒಟ್ಟಾಗಿ ಸೇರಿ ಈ ಕಾಮಗಾರಿಯನ್ನು ಶಂಕುಸ್ಥಾಪನೆ ಮಾಡಿದ್ವಿ. ಇದು ಉತ್ತಮವಾದಂಥ ಕೊಠಡಿಗಳನ್ನಾಗಿ ಮತ್ತು ಆದಷ್ಟು ಗ್ರಾಮ ಪಂಚಾಯತಿ ವತಿಯಿಂದ ಏನು ಇವತ್ತು ಕಾಂಪೌಂಡ್ ವಾಲನ್ನು ನಿರ್ಮಾಣ ಮಾಡುವಂಥದ್ದಕ್ಕೆ ಕೂಡ ಈಗಾಗಲೇ ಆಕ್ಷನ್ ಪ್ಲಾನ್ ಮಾಡಂತ ಹೇಳಿದ್ದೀನಿ. ಅದು ಕೂಡ ಉತ್ತಮವಾಗಿ ಏನು ಬರುವಂಥ ಮಕ್ಕಳಿಗೆ ಯಾವುದೇ ಕೊರತೆ ಇಲ್ಲದ ಕುಡಿಯುವ ನೀರಾಗಿರ್ಬೋದು, ಕಾಂಪೌಂಡ್ ಆಗಿರ್ಬೋದು ಮತ್ತು ಉತ್ತಮವಾದಂಥ ಕೊಠಡಿಗಳನ್ನು ನಿರ್ಮಾಣ ಮಾಡಿ ಕೊಡುವಂಥ ಕೆಲಸಕ್ಕೆ ಇವತ್ತು ಚಾಲನೆಯನ್ನು ಮಾಡಿದ್ದೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಆಂಜನೇಯ ಸ್ವಾಮಿ ಮತ್ತು ಈಶ್ವರ ದೇವಸ್ಥಾನ ಕೂಡ ಗ್ರಾಮದ ಹಿರಿಯರೆಲ್ಲರೂ ಸೇರಿ ಸುಮಾರು ಒಂದು ಅರವತ್ತು ಎಪ್ಪತ್ತು ಲಕ್ಷ ನೀವು ಸುಮಾರು ಎಂಬತ್ತು ಲಕ್ಷ ರೂಪಾಯಿಗಳನ್ನ ಈಗಾಗಲೇ ಗ್ರಾಮದ ಎಲ್ಲ ಹಿರಿಯರು ಸೇರಿ ಪಟ್ಟಿಯನ್ನ ತಾವು ಸ್ವಂತ ಅನುದಾನಗಳನ್ನು ಮಾಡೋದ್ರ ಜೊತೆಗೆ ಈ ಕ್ಷೇತ್ರದ ಶಾಸಕನಾಗಿ ನಾನು ಕೂಡ ಹದಿನೈದು ಲಕ್ಷ ರೂಪಾಯಿಗಳನ್ನ ಇವತ್ತು ಏನು ಮೊದಲು ಹತ್ತು ಲಕ್ಷ ಮತ್ತೆ ಈಗ ಎಂಟು ಈಗ ಏಳು ಲಕ್ಷ,
ಆಗೋದಿಲ್ಲ ಸರ್, ಆಗೋದಿಲ್ಲ ಸರ್.
ಈಗ ಒಟ್ಟು ಹದಿನೇಳು ಲಕ್ಷ ರೂಪಾಯಿಗಳನ್ನ ಈಗ ಅನುದಾನವನ್ನ ಈಗ ಸ್ಯಾಂಕ್ಷನ್ ಮಾಡೋದಾಗಿದೆ.
ಇಲ್ಲ ಇಲ್ಲ ಸರ್, ಇಪ್ಪತ್ತೊಂದು ಮಾಡ್ಬೇಕು ಸರ್, ಇಪ್ಪತ್ತು ಮಾಡ್ಬೇಕ್ರಿ, ಇಪ್ಪತ್ತು ಮಾಡ್ಬೇಕು ಸರ್, ನೀವು ಮಾಡ್ಬೇಕು.
ಒಟ್ಟಾಗಿ ಆಯ್ತು, ಒಟ್ಟಾಗಿ ಯಾವುದೇ ದೇವ ಯಾವುದೇ ದೇವಸ್ಥಾನಗಳನ್ನ ಪ್ರಾರಂಭ ಮಾಡೋದಕ್ಕೆ ನಾವು ಆಯ್ತು ಅಂತೇಳಿ ಮಾತು ಕೊಟ್ಟಿದ್ವಿ.
ಹಾ, ಇಪ್ಪತ್ತಂತ ಹೇಳ್ಬಿಡ್ರಿ ನೀವು
ನೀವು ಅದನ್ನ ಪೂರ್ಣಗೊಳಿಸಿ ಮಾಡಿ ಆಯ್ತು.
ಸರ್. ಇಪ್ಪತ್ತು ಹೇಳಿದ್ರ ಮೇಲೆ ನಾವು ಇದು ಮಾಡ್ತೀವಿ. ಇಲ್ಲ, ಬಿಡೋದಿಲ್ಲ ಸರ್.
ಬರುವಂತ
ಇಲ್ಲ ಸರ್, ಯಾರು ಮಾಡಿಲ್ಲ, ನೀವು ಮಾಡ್ಬೇಕು ಬಿಡಿ.
ಆಯ್ತು, ಬರುವಂತ ದಿನಗಳಲ್ಲಿ ನೀವು ಸಂಪೂರ್ಣ ಮುಗಿಸ್ತಾ ಹೋಗ್ರಿ.
ಹಾ, ನಾವು ಜಗ್ಗಿ ಇದು ಮಾಡಿ ಸರ್, ನಿಮ್ಮ ಆಸೆ ಜಗ್ಗಿ ಇಟ್ಕೊಂಡಿವಿ
ಮುಂದಿನ ದಿನಗಳಲ್ಲಿ ತಮ್ಮ ಬೇಡಿಕೆಯಂತೆ ಅದನ್ನು ಕೂಡ ಮಾಡಿಕೊಡುವಂತ ಕೆಲಸವನ್ನು ಮಾಡೋಣ.
ಸರ್. ಇಪ್ಪತ್ತಂತ
ಬರುವಂತ ದಿನಗಳಲ್ಲಿ ನೀವು ಸಂಪೂರ್ಣ ಮುಗಿಸ್ತಾ ಹೋಗ್ರಿ.
ಹಾ, ನಾವು ಜಗ್ಗಿ ಇದು ಮಾಡಿ ಸರ್, ನಿಮ್ಮ ಆಸೆ ಜಗ್ಗಿ ಇಟ್ಕೊಂಡಿವಿ
ಮುಂದಿನ ದಿನಗಳಲ್ಲಿ ತಮ್ಮ ಬೇಡಿಕೆಯಂತೆ ಅದನ್ನು ಕೂಡ ಮಾಡಿಕೊಡುವಂತ ಕೆಲಸವನ್ನು ಮಾಡೋಣ.
ಸರ್. ಇಪ್ಪತ್ತಂತ ಹೇಳ್ಬೇಕು.
ಸಚಿವರಿಗೆ, ಸಚಿವರಿಗೆ.